ಟಿಪ್ಪು ಶಿಲಾನ್ಯಾಸದ ಕಲ್ಲಿನ ಮೇಲೆ ನಾಲ್ವಡಿಯವರು ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದಾರೆ ಅಂತ ಅನ್ಸೋದು ಸಹಜ. ಟಿಪ್ಪು ಶಿಲಾನ್ಯಾಸದ ಕಲ್ಲಿನಲ್ಲಿ ನಾಲ್ವಡಿಯವರು ಈ ಕಟ್ಟೆ ಕಟ್ಟಿದಾರ? ಖಂಡಿತ ಕಟ್ಟಿಲ್ಲ. ಕಲ್ಲು ಹಾಕಿದ್ದ ಅಂತ ಹೇಳ್ತಾರೆ. ಎಲ್ಲಿದೆ ಕಲ್ಲು ಗೊತ್ತಿಲ್ಲ, ಎಲ್ಲಿದೆ ಕಲ್ಲು ಗೊತ್ತಿಲ್ಲ. ಟಿಪ್ಪು ಹೆಸರು ಕಲ್ಲಿದೆ. ಏನ್ ಮಾಡ್ಬೋದಾಗಿತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು? ಟಿಪ್ಪುನ ನಮ್ಮ ಅರಮನೆ ಕಿತ್ಕೊಂಡು ತೊಂದರೆ ಕೊಟ್ಟವನ, ಡ್ಯಾಮೇಜ್ ಬಿಸಾಕ ಅಂತ ಹೇಳ್ಬೋದಾಗಿತ್ತು ಅವರು. ಆದ್ರೆ ಅವರು ಮಹಾರಾಜ, ನಮ್ಮ ಮಹಾದೇವಪ್ಪ ಮಿನಿಸ್ಟ್ರು ಅವ್ರು ಹೇಳಿದ್ದಾರೆ. ಅವ್ರು ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಸರಿಯಾಗಿ ಕಾರಣಗಳಿದೆ. ಈಗ ಯಾರಾದ್ರೂ ಒಂದು ಮನೆ ಕಟ್ಬಿಟ್ಟು ಅದಕ್ಕೆ ಇಂಜಿನಿಯರ್ ಇಂಥವನು ಅಂತ ಅಲ್ಲೊಂದು ಕಲ್ಲು ಹಾಕಿ ಮನೆ ಕಟ್ಟೋದ್ ಇಸ್ವಿ ಓನರು ಹಾಕ್ಬಿಟ್ಟು ಹಾಕಿದ್ರೆ ಅದು ನಿಜ ಅಂತ ಹೋಗುತ್ತೆ. ಅವ್ನು ಅಲ್ದಿರ್ಬಹುದು. ಇಲ್ಲಿ ಕನ್ನಂಬಾಡಿ ಕಟ್ಟೆ ಮೇನ್ ಎಂಟ್ರೆನ್ಸ್ ಇದೆ. ಈಗ ಅದನ್ನ ಬಿಡೋಲ್ಲ ಅಲ್ಲಿಗೆ. ಈಗ ಇಂಜಿನಿಯರ್ ಹತ್ರ ಹೋಗಿ, ಎದುರುಗಡೆ ಇಂಜಿನಿಯರ್ ಆಫೀಸ್ ಇದೆ, ಅಲ್ಲಿ ಹೋಗಿ ಅವ್ನಿಗೆ ಹೇಳಿದ್ರೆ ಅವ್ನು ಎಷ್ಟಂತ ಫೋನ್ ಮಾಡಿ ಹೇಳ್ತಾನೆ, ಹೋಗಿ ನೋಡ್ಬೋದು. ಈ ಕಡೆ ಪೋರ್ಷನ್ ಗೋಡೆ ಮೇಲೆ ಕನ್ನಂಬಾಡಿ ಕಟ್ಟೆ ಯಾರ್ಯಾರು ಕಟ್ಟಿದ್ರು, ದಿವಾನ್ ಯಾರಾಗಿದ್ರು, ಯಾವ ಇಸ್ವಿಲಿ, ಚೀಫ್ ಇಂಜಿನಿಯರ್ ಯಾರು, ಜೂನಿಯರ್ ಇಂಜಿನಿಯರ್ ಯಾರು, ಈ ಲಿಸ್ಟು ಅಲ್ಲಿ ಕೆತ್ತಿಟ್ಟಿದ್ದಾರೆ. ಅಲ್ಲಿ ಬಹಳ ಮುಖ್ಯವಾದ್ದೇನೆಂದ್ರೆ ಟಿಪ್ಪು ಸುಲ್ತಾನ್ ಅವನು ಅಲ್ಲಿ ಒಂದು ಕಟ್ಟೆ ಕಟ್ಟಬೇಕು, ಕನ್ನಂಬಾಡಿಲಿ ಅಂತಲ್ಲ, ನದಿಗೆ ಕಾವೇರಿಗೆ ಕಟ್ಟೆ ಕಟ್ಟಬೇಕು ಅಂತ ಅವ್ನು ಯೋಚನೆ ಮಾಡಿ ಅದಕ್ಕೆ ಅಡಿಪಾಯದ ಕಲ್ಲು ಹಾಕ್ತಾ ಇದ್ರು ಇವತ್ತು ಅಂತ ಡೇಟು ಇದೆ. ಒಂದೇ ಅದು ಪರ್ಷಿಯನ್ ಭಾಷೆದು, ಅದ್ರಲ್ಲಿ ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಇದೆ, ಕನ್ನಡ ಟ್ರಾನ್ಸ್ಲೇಷನ್ ಇದೆ. ಕಲ್ಲು ಹಾಕಿದ್ದಾರೆ. ಕನ್ನಂಬಾಡಿ ಕಟ್ಟೆ ಎಂಟ್ರೆನ್ಸ್ನಲ್ಲಿ ಮಹಾರಾಜರ ಫೋಟೋ, ಟಿಪ್ಪು ಫೋಟೋ ಇವೆಲ್ಲ ಇಟ್ಟು ಟಿಪ್ಪು ಶಿಲಾನ್ಯಾಸದ ಕಲ್ಲಿನ ಮೇಲೆ ನಾಲ್ವಡಿಯವರು ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದಾರೆ ಅಂತ ಅನ್ಸೋದು ಸಹಜ. ಅದನ್ನ ಮಹಾದೇವಪ್ಪನವರು ನೋಡಿ ಯೋಚನೆ ಮಾಡಕ್ ಹೋಗಿಲ್ಲ, ಅವರು ಅನಲೈಸ್ ಮಾಡಲಿಲ್ಲ. ಟಿಪ್ಪು ಸತ್ತದ್ದು ಯಾವಾಗ? 1799 ಮೇ 4ನೇ ತಾರೀಕು. ಕನ್ನಂಬಾಡಿ ಕಟ್ಟೆ ಪ್ರಾರಂಭ ಆದದ್ದು ಯಾವಾಗ? ಕನ್ಸ್ಟ್ರಕ್ಷನ್ ಪ್ರಾರಂಭ ಆದದ್ದು 1911 ಡಿಸೆಂಬರು, ಸಂಪೂರ್ಣ ಆದದ್ದು 32, ಪ್ರಾರಂಭ ಆದದ್ದು 1911 ಡಿಸೆಂಬರು. ಟಿಪ್ಪು ಕಲ್ಲು ಮೇಲೆ ಕೆತ್ತಿದ್ದು ಯಾವಾಗ? 1799ಕ್ಕೆ ಮುಂಚೆ, 1795ರಲ್ಲಿ. ಎಷ್ಟು ವರ್ಷ ಆಯ್ತು? ಸುಮಾರು 116 ವರ್ಷ ವ್ಯತ್ಯಾಸ ಬಂತು. ನಾವೊಂದು ಕೇಳ್ಬೋದು ತಮಾಷೆಯಾಗಿ, ಅತಿ ದೊಡ್ಡ ಮಾಜಿ ಸಂಸದ ಪ್ರಶ್ನೆ ಕೇಳಿದ್ದಾನೆ, DPR plan ಯಾರು ಮಾಡಿದ್ರು, DPR ಯಾರು ಮಾಡಿದ್ರು? ಯಾವನೊಬ್ಬ ಹೀಗೆ ಮಾಜಿ ಸಂಸದ ಬುದ್ಧಿಜೀವಿ ಕೇಳಿದ್ದಾನೆ. ಅಥವಾ ಅವನನ್ನ ನಾನು ಕೇಳೋದು, ಟಿಪ್ಪು ಕಾಲದಲ್ಲಿ ಅಣೆಕಟ್ಟೆ ಅಂದ್ರೆ ಚೆಕ್ ಡ್ಯಾಮ್. ಮಹಾರಾಜರ ಕಾಲದಲ್ಲೂ ಚೆಕ್ ಡ್ಯಾಮ್ಗಳೇ, ಚೆಕ್ ಡ್ಯಾಮ್ನೇ ಅಣೆಕಟ್ಟೆ ಅಂತ ಕರೀತಾರೆ. ಇದೇ ಶ್ರೀರಂಗಪಟ್ಟಣ, ಪಶ್ಚಿಮ ವಾಹಿನಿ ಎಲ್ಲಕ್ಕೂ ಮಧ್ಯ. ನಾವು ಪಶ್ಚಿಮಕ್ಕೆ ಹೋದ್ರೆ ಕಾವೇರಿ ನದಿಗೆ ಅಡ್ಡವಾಗಿ ಬಂಗಾರ ದೊಡ್ಡಿ ಅಣೆಕಟ್ಟೆ ಅಂತ ಕಟ್ಟಿದ್ದಾರೆ. ಬಂಗಾರ ದೊಡ್ಡಿ ನಾಲೆ ಅಲ್ಲ, ಬಂಗಾರ ದೊಡ್ಡಿ ಅಣೆಕಟ್ಟೆ. ಅಣೆಕಟ್ಟೆ ಅಂದ್ರೆ ಇವತ್ತು ಡ್ಯಾಮ್ ಅಂತ ಅರ್ಥ ಆಗುತ್ತೆ. ಅವ್ರೇನ್ ಮಾಡಿದ್ರೆ ಒಂದು ಕಟ್ಟೆ ಕಟ್ತಾರೆ ಅಷ್ಟೇ, ನದಿಗೆ ಗೋಡೆ ಕಟ್ಟಿದಾಗೆ ನೀರನ್ನ ಶೇಖರಿಸ್ಕೊಂಡು ಡೈವರ್ಟ್ ಮಾಡ್ತಾರೆ. ಬಲಮರಿ ಇದೆ, ಎಡಮರಿ ಇದೆ, ಇವೆಲ್ಲ ಕಟ್ಟೆಗಳು. ಈಗ ಅದಕ್ಕೆ ದೊಡ್ಡದ್ ಮಾಡಿದ್ರು. ಈಗ 40 ವರ್ಷದಿಂದ, 40-50 ವರ್ಷದಿಂದ ಅದ್ ಬರೀ ಚೆಕ್ ಡ್ಯಾಮ್ ತರ ಇದ್ದದ್ದು ನಾನು ನೋಡಿದ್ದೀನಿ. ಆಮೇಲೆ ಅದನ್ನು ಸ್ವಲ್ಪ ಎತ್ತರ ಮಾಡಿ ಕಟ್ಟಿದ್ರು. ಆ ಎಕ್ಸಾಂಪಲ್ ಕೊಡಕ್ಕಾಗಲ್ಲ, ಯಾಕಂದ್ರೆ ಈಗ ಶೇಪ್ ಬೇರೆ ಇದೆ. ಟಿಪ್ಪು ಕಾಲದಲ್ಲಿ ಇದ್ದದ್ದು ಅಣೆಕಟ್ಟೆ ಅಂದ್ರೆ ಬರೀ ಚೆಕ್ ಡ್ಯಾಮ್ ಅನ್ನೋದು ಅರ್ಥ, ಬರೀ ಕಟ್ಟೆ. ರಾಮನಾಥಪುರ ಅರ್ಕಲ್ಗೂಡು ಒಂದು 4-5 ಮೈಲ್ ದೂರದಲ್ಲಿ ಕಟ್ಟೆಪುರ ಅಂತ ಒಂದು ಗ್ರಾಮ ಇದೆ. ಅಲ್ಲಿ ಕೃಷ್ಣರಾಜೇಂದ್ರ ಕಟ್ಟೆ ಅಂತ ಇದೆ. ಸುಮಾರು 60 ಅಡಿಗಿಂತ ಎತ್ತರ ಇದೆ. ನದಿಯ ಪ್ರವಾಹದ ಹಿರಿಮೆ ನೋಡಿಕೊಂಡು, ಎಷ್ಟು ನೀರಿದೆ ನೋಡಿಕೊಂಡು ಅದನ್ನು ನಾವು ಬಳಸ್ತೀವಿ, ಕಟ್ಟೆ ಕಟ್ತೀವಿ. ಹೆಚ್ಚು ಕೃಷಿಗೆ ಎಷ್ಟು ಜಾಸ್ತಿ ಅನುಕೂಲ ಆಗುತ್ತೆ ಮಾಡ್ತೀವಿ. ಈಗ ಪ್ರಶ್ನೆ ಕೇಳ್ತಿರೋದೆಲ್ರೂ, ಟಿಪ್ಪು ಶಿಲಾನ್ಯಾಸದ ಕಲ್ಲಿನಲ್ಲಿ ನಾಲ್ವಡಿಯವರು ಈ ಕಟ್ಟೆ ಕಟ್ಟಿದಾರಾ? ಖಂಡಿತ ಕಟ್ಟಿಲ್ಲ. ಆ ಜಾಗದಲ್ಲಿ ಆ ಶಿಲಾನ್ಯಾಸದ ಕಲ್ಲನ್ನ ಟಿಪ್ಪು ಅದೇ ಜಾಗದಲ್ಲಿ ಹಾಕಿರ್ಲಿಲ್ಲ. ಟಿಪ್ಪು ಒಬ್ಬ ರಾಜ. ರಾಜನ ಕೆಲಸ ಏನು? ಕೆರೆ ಕಟ್ಟೆಗಳು ಕಟ್ಟಬೇಕು, ಜನಕ್ಕೆ ಅನುಕೂಲ ಆಗಬೇಕು. ಕೆರೆಯಿಂದ ಕಟ್ಟೆ ಕಟ್ಟಿದ್ರೆ ಕೃಷಿಗೆ ಅನುಕೂಲ ಆಗುತ್ತೆ. ರಾಜನ ಉದ್ದೇಶ ಅಷ್ಟೇ, ಜನ ಚೆನ್ನಾಗಿರ್ಬೇಕು. ಟಿಪ್ಪುನು ಅವನು ಸಾಕಷ್ಟು ಕೆರೆಗಳು ಕಟ್ಟಿದ್ದಾನೆ. ಉದಾಹರಣೆ ಕೊಡ್ತೀನಿ, ಯಾಕೆಂದ್ರೆ ದಾಖಲೆಯಾಗಿ ಉಳ್ಕೋಬೇಕು ಇದು. ಆನಂದೂರು ಹೆಸರು ಬಹಳ ಚೆನ್ನಾಗಿದೆ, ಆನಂದವಾಗಿರ್ಬೋದೆಲ್ಲ. ಅಲ್ಲಿ ಒಂದು ದೊಡ್ಡ ಕೆರೆ ಇದೆ. ಕೆರೆಯಲ್ಲಿ ಒಂದು ಶಾಸನ ಹಾಕಿದ್ದಾರೆ. ಆ ಶಾಸನ ಇರೋದು 1797, ಅಂದ್ರೆ ಟಿಪ್ಪು ಸಾಯೋದಿಕ್ಕೆ 2 ವರ್ಷ ಮುಂಚೆ. ಆ ಶಾಸನ ಅಡಿಗಲ್ಲಿದ್ದಾಗಿದೆ. ಅದರ ಪ್ರಕಾರ ಈ ಕೆರೆಯನ್ನು ನಿರ್ಮಿಸಿದ್ದ 1790ರಲ್ಲಿ ಆ ಕಲ್ಲಿರೋದು, 97. ಶ್ರೀರಂಗಪಟ್ಟಣದಿಂದ ಪಶ್ಚಿಮಕ್ಕಿರುವ ಈ ಸ್ಥಳದಲ್ಲಿ ಕಾವೇರಿ ನದಿಗೆ ಅಡ್ಡವಾಗಿ 70 ಅಡಿ ಎತ್ತರದ ಒಂದು ಒಡ್ಡು ಕಟ್ಟೆ, ಚೆಕ್ ಡ್ಯಾಮ್ ಕಟ್ಟಿದ್ದರು ಅಂತ ಹೇಳಲಾಗಿದೆ. ನಾನೆಲ್ಲ ಹೇಳ್ತಿರೋದು karnataka ಗೆಜೆಟಿಯರ್ಲಿ ಪಬ್ಲಿಷ್ ಆಗಿದೆ. ಗೆಜೆಟಿಯರ್ 1988ನೇ ಇಸ್ವಿ, ಪೇಜ್ ನಂಬರ್ 678. ಯಾರು ಬೇಕಾದ್ರೆ ನೋಡ್ಬೋದು. ಗೆಜೆಟ್ಲಿ ಬಂದ ಮೇಲೆ ಅದು ನಿಜ ಅಂತಾಯ್ತು. ಅಲ್ಲೂ ಅವನು ಒಡ್ಡು ಕಟ್ಟಿದ್ರು ಅಂತ ಹೇಳಲ್ಲ, ಡೆಫಿನೆಟ್ ಆಗಿ ಹೇಳಲ್ಲ. ಕಾವೇರಿ ನದಿಗೆ ಅಡ್ಡವಾಗಿ 70 ಅಡಿ ಎತ್ತರದ ಒಂದು ಒಡ್ಡು ಕಟ್ಟಿದ್ದರು ಅಂತ ಹೇಳಲಾಗಿದೆ. ಜನ ಮಾತಾಡ್ತಿದ್ದಾರೆ, ಕಟ್ಟಿದಪ್ಪ ಕಟ್ಟಿದಪ್ಪ, ಹಾಗೆ ಹಾಕಿ ನನ್ಗೆ ಗೆಜೆಟ್ಟಿರ್ಲಿ ಅಂತ ಹೇಳಲಾಗಿದೆ. ಅಂದ್ರೆ ಕಟ್ಟೆ ಇದ್ರೂ ಇರಬಹುದು, ಕಟ್ಟು ಇರಬಹುದು. ಗೆಜೆಟ್ ಅದನ್ನು ಚೀಫ್ ಎಡಿಟರ್ ಹೈಮದನ್ ರಾವು ಅದನ್ನು ನೋಡಿಲ್ಲ ಅಷ್ಟೇ. ನೋಡಿಲ್ಲ ಅನ್ನೋ ಕಾರಣಕ್ಕೆ ಅವನು ಕಟ್ಟಿದ್ದರು ಅಂತ ಹೇಳಲಾಗಿದೆ. ಕಟ್ಟಿದ್ದ ಅಥವಾ ಕಟ್ಟುವ ಆಸೆ ಇತ್ತು. ಕಟ್ಟಿದ್ರೆ ಎಲ್ಲಿದೆ ಅದು? ಅಲ್ಲಿಲ್ಲ, ಆನಂದೂರ್ ಹತ್ರ ಇಲ್ಲ. ಕನ್ನಂಬಾಡಿ ಬಿಟ್ಟರೆ ಬೇರೆ ಕಟ್ಟೆ ಇಲ್ಲ. ಕಟ್ಟೆ ಇಲ್ದಿರೋ ದೃಷ್ಟಿಯಿಂದಾಗಿ ಆಸೆ ಇತ್ತು ಅವನಿಗೆ. ಚೆಕ್ ಡ್ಯಾಮ್ ಹಾಕಿದ್ದಾರೆ. ಇದಕ್ಕೆ 70 ಅಡಿ ಹಾಕಿದ್ನೋ ಇಲ್ಲೋ ಇಲ್ಲ, ಅದಕ್ಕೆ ದಾಖಲೆ ಇಲ್ಲ. ಕಟ್ಟೋ ಆಸೆ ಇತ್ತು ಅವನಿಗೆ. ಕೋಲಾರದ ಹತ್ರ 1786ನೇ ಇಸ್ವಿ ಅಲ್ಲೊಂದು ದಾಖಲೆ ಇದೆ, ಒಂದು ಶಾಸನ ಇದೆ, ಶಿಲಾಶಾಸನ. ಟಿಪ್ಪು ಸುಲ್ತಾನ್ ಡೈರೆಕ್ಟ್ ಮಾಡ್ತಾನೆ ಅವನ ಒಬ್ಬ ಮುಸ್ಲಿಂ ಅಸೋಸಿಯೇಟ್ಗೆ, ಒಂದು ಕೆರೆ ಕಟ್ಟೋಗಯ್ಯ. ಆ ಶಾಸನದಲ್ಲಿ ಏನಿದೆ, ಟಿಪ್ಪು ಅವರ ಆದೇಶದಂತೆ ಇಂಥವರು ಅಲ್ಲಿ ಕೆರೆ ಕಟ್ಟಿದ್ರು. ಅವನ ಹೆಸರು ಇದೆ ಅಮೀಲ್ ಸೈಯದ್, ಅಮಲ್ದಾರ ಒಬ್ಬ ಸೈಯದ್ ಅಂತ ಅವನ ಹೆಸರು. ಟಿಪ್ಪು ಡೈರೆಕ್ಷನ್ ಮೇಲೆ ಆ ಊರೊಂದು ಕಟ್ಟೆ ಕಟ್ಟ. ಇದನ್ನ ಇನ್ನೊಬ್ಬ ಮಾಕಲಿ ದುರ್ಗಕ್ಕೆ ಅಮಲ್ದಾರ ಅವನು ಹಸನ್ ಸಾಬ್ ಅಂತ, ಅವನನ್ನ ಕೆರೆ ಕಟ್ಟಿಸ್ತಾರೆ ಟಿಪ್ಪು ಹೇಳಿ. ಇದೆಲ್ಲಿದೆ? Epigraphia Karnataka edited by B.L. Rice, volume 10, Kolar district, numbers L1119. ಗೆಜೆಟ್ಗಳಲ್ಲಿ ದಾಖಲೆ ಆಗಬೇಕಾದ್ರೆ ಅವು ನಿಜ ಆಗಲೇಬೇಕು, ಸುಳ್ಳು ಬರೋಲ್ಲ ಗೆಜೆಟ್ಲಿ. ನಮ್ಮ ಈಗ KRS ಏನಿದೆ ಅದಕ್ಕೆ ಸ್ವಲ್ಪ ದೂರದಲ್ಲಿ ಸಾಗರ್ ಕಟ್ಟೆ ಹತ್ರನೇ ಆಗ್ಬೋದು. 70 ಕಟ್ಟಿದ್ದ ಅಂತಾರಲ್ಲ, ಅವನಿಗೆ ದೊಡ್ಡ ಒಂದು ಅಣೆಕಟ್ಟೆ ಕಟ್ಟಬೇಕು, ಕೃಷಿಗೆ ಬಳಸ್ಕೋಬೇಕು, ನೀರು ಕೊಡಬೇಕು, ಆ ವಿಷನ್ ಇತ್ತು ಅವನಿಗೆ. ಕಲ್ಲು ಹಾಕಿದ್ದ ಅಂತಲೂ ಹೇಳ್ತಾರೆ, ಎಲ್ಲಿದೆ ಕಲ್ಲು ಗೊತ್ತಿಲ್ಲ. ಆಲ್ಮೋಸ್ಟ್ ಆಲ್ ಹಿಸ್ಟೋರಿಯನ್ಸ್ ರೆಕಾರ್ಡ್ ಮಾಡಿದ್ದಾರೆ ಇದನ್ನ. ಕನ್ನಂಬಾಡಿಗೆ ವೆಸ್ಟ್, ಪಶ್ಚಿಮ ದಿಕ್ಕಿನಲ್ಲಿ ಹತ್ತಿರದಲ್ಲೇ ದೊಡ್ಡ ಒಂದು ರಿಸರ್ವಾಯರ್ ಕಟ್ಟಬೇಕು ಅಂತ ಆಸೆ ಇತ್ತು ಅವ್ರಿಗೆ. ಇದೆಲ್ಲ ಬರೋದು ಯಾವಾಗ? ಥರ್ಡ್ ಮೈಸೂರು ವಾರ ಆದ ಮೇಲೆ 1792, 1992, 93ಲಿ ವಾರ್ ಕಂಪ್ಲೀಟ್ ಆಗಿ ಅರ್ಧ ರಾಜ್ಯ ಅವರು ಕೊಡ್ತಾರೆ. ವಾರ್ ಕಂಡೀಷನ್ 3 ಕೋಟಿ 30 ಲಕ್ಷ ರೂಪಾಯಿ ಕೊಡಬೇಕು, ದುಡ್ಡಿಲ್ಲ. ತನ್ನ ಇಬ್ಬರು ಮಕ್ಕಳನ್ನೇ ಅಡ ಇಡ್ತಾನೆ, ಕರ್ಕೊಂಡು ಅವರೇ ಕಂಡೀಷನ್ ಹಾಕ್ತಾರೆ, ದುಡ್ಡು ಕೊಡೋವ್ರಿಗೆ ಇಬ್ಬರು ಮಕ್ಕಳು ಕಳಿಸ್ಕೊಡು. ಇನ್ನೊಂದೇನು ಹೇಳ್ತಾರೆ, 3 ಕೋಟಿ 30 ಲಕ್ಷದಲ್ಲಿ 1 ಕೋಟಿ 10 ಲಕ್ಷ ಟ್ರೆಷರಿಯಿಂದ ತೆಗೆದುಕೊಟ್ಟ, ದುಡ್ಡಿಲ್ಲ. 2 ಕೋಟಿ 20 ಲಕ್ಷಕ್ಕೆ ಇಬ್ಬರು ಮಕ್ಕಳು, 10 ವರ್ಷ ಒಬ್ಬ, 8 ವರ್ಷ ಒಬ್ಬ ಕಳಿಸ್ತಾ ಅಂತ ಹೇಳ್ತಾರೆ. ಮೈಸೂರು ಸ್ಟೇಟ್ 80,000 ಚದರ ಮೈಲಿ ಇತ್ತು ಅವಾಗ, ಅರ್ಧ ಹೋಯ್ತು. ಮಕ್ಕಳು ಪ್ಲೆಡ್ಜ್ ಮಾಡ್ದ, ಅವಮಾನ ಆಗಿದೆ, ದುಡ್ಡಿಲ್ಲ, ಬ್ರಿಟಿಷರ ಮೇಲೆ ಸೇಡ್ ತೀರಿಸ್ಬೇಕು, ತನ್ನ ರಾಜ್ಯ ಪೂರ್ತಿ ಕಿತ್ಕೋಬೇಕು ಅವರಿಂದ, ಬ್ರಿಟಿಷರನ್ನು ಓಡಿಸ್ಬೇಕು. ಫ್ರೆಂಚರು ಡಚ್ಚರು ಇವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾರೆ. ಏಷ್ಯಾ ಬೇರೆ ಬೇರೆ ಕೆಲವು ಮುಸ್ಲಿಂ ರಾಷ್ಟ್ರಗಳನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವರಲ್ಲಿ ಮುಸ್ಲಿಂ ಧರ್ಮನ ಯೂಸ್ ಮಾಡ್ತಾರೆ ಸಹಾಯ ಮಾಡಿ ಅಂತ. ಬ್ರಿಟಿಷರು ಓಡಿಸ್ಬೇಕು ಅಂತ ಫ್ರೆಂಚ್ ಎತ್ಕಟ್ತಾನೆ. ಇಷ್ಟೆಲ್ಲ ಆಗುತ್ತೆ. ಇದು ಟೆಲಿಫೋನ್ ಮಾಡಿ, ಟ್ರಂಕ್ ಕಾಲ್ ಮಾಡಿ ಮಾತಾಡಿ ಮೆಸೇಜ್ ಕೊಟ್ಟು ಆಗುವಂತ ಕೆಲಸ ಅಲ್ಲ. ಅವತ್ತಿರ್ಲೇ ಇಲ್ವಲ್ಲ ಇವೆಲ್ಲ. ಪರ್ಸನಲ್ ಆಗಿ ನಾವೇ ಹೋಗ್ಬೇಕು, ಹೋಗಿ ಮಾತಾಡಬೇಕು, ಇಲ್ಲ ನಾನು ಡೆಪ್ಯೂಟಿಗಳನ್ನ ಕಳಿಸ್ಕೊಡ್ಬೇಕು ನಾನು. ಇದ್ರಲ್ಲಿ ಬಿಸಿ ಅವರು. ಜನಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ಕಟ್ಟೆ ಕಟ್ಟಬೇಕು. ಅವತ್ತಿನ ಸ್ಟ್ಯಾಂಡರ್ಡು ಕಟ್ಟೆ, ಚೆಕ್ ಡ್ಯಾಮ್. ರಿಸರ್ವಾಯರು ಚಿಕ್ಕದೋ ದೊಡ್ಡದೋ ಪ್ರಶ್ನೆ ಬರಲ್ಲ, ಚೆಕ್ ಡ್ಯಾಮ್ ಕಟ್ಟಬೇಕು. ನದಿ ಎಷ್ಟಿದೆ ಉದ್ದಕ್ಕೂ, ಉದ್ದ ಅಲ್ಲ ಅಗಲ, ಅಗಲಕ್ಕೆ ಚೆಕ್ ಡ್ಯಾಮ್ ಕಟ್ಟಬೇಕು. ವಾರಿಗೆ ಪ್ರಿಪೇರ್ ಆಗಬೇಕು. ಪೀಸ್ ಆಫ್ ಮೈಂಡ್ ಇಲ್ಲ, ನಿಂತ್ಕೊಂಡು ಕಟ್ಸಕ್ಕಾಗೋಲ್ಲ. ಕಟ್ಟೆ ಕಟ್ಟೋದು ಇಲ್ಲ ಕೆರೆ ದೊಡ್ಡದು ಮಾಡೋದು, ಮನಸ್ಸಿಗೆ ನೆಮ್ಮದಿ ಇರಬೇಕು. ಒಂದು ವಾರ 15 ದಿನ ಅಲ್ಲೇ ನಿಂತ್ಕೊಂಡು ಕೆಲಸ ಮಾಡಿಸ್ಬೇಕು. ಎಲ್ಲಿದೆ ಟೈಮ್? ವಾರ್ ಪ್ರಿಪ್ರೇಷನ್ ಆಗಬೇಕು. ಈ ಸ್ಟೇಜಲ್ಲಿ ಇನ್ನೂ ಒಂದಿದೆ. ಬಳ್ಳಾರಿ ಡಿಸ್ಟ್ರಿಕ್ಟಲ್ಲಿ ದರೋಜಿ ಅಂತ ಒಂದು ಊರಿದೆ. ಅದು ಕರಡಿಗಳಿಗೆ ಬಹಳ ಫೇಮಸ್ ದರೋಜಿ. ಒಂದು ದೊಡ್ಡದಾದ ಕೆರೆ ಇದೆ, ಅದು ಫೇಮಸ್. ಸಣ್ಣ ಕೆರೆ ಇತ್ತು, ಅದಕ್ಕೆ 8 ಮೈಲಿ ದೂರದಲ್ಲಿ ಒಂದು ಸಣ್ಣ ಹಳ್ಳ, ತೊರೆ ಹರಿತಾ ಇತ್ತು. ಆ ತೊರೆ ನೀರು ಯಾವುದಕ್ಕೂ ಅನುಕೂಲ ಆಗ್ತಿರ್ಲಿಲ್ಲ. ಅಲ್ಲಿಂದ ಒಂದು ಕಾಲುವೆ ತೋಡಿ ಅದನ್ನ ಇದಕ್ಕೆ ಹರಿಸ್ತಾನೆ ತೊರೆ ನೀರನ್ನ. ಯಾಕೆ ಹರಿಸ್ತಾ? ಹರ್ಕೊಂಡು ಹೋಗಯ್ಯ ಅಂತ ಬಿಡ್ಬೋದಾಯ್ತು, ಅದನ್ನ ವೇಸ್ಟ್ ಆಗುತ್ತೆ. ಇಷ್ಟು ವಿಷನ್ ಇಟ್ಕೊಂಡಿದ್ದ ಅವನು. ದರೋಜಿ ಕೆರೆಯಿಂದ ಸುಮಾರು 15-20 ಸಾವಿರ ಎಕರೆ ಜಮೀನಿಗೆ ಅನುಕೂಲ ಆಗಿದೆ. 15-20 ಸಾವಿರ ಎಕರೆ ಜಮೀನಿಗೆ ಅನುಕೂಲ ಆಗಿದೆ, ನೀರು ಸಿಗುತ್ತೆ. ಆಮೇಲೆ ಇನ್ನೊಂದು ಹೇಳಿ ನಿಲ್ಲಿಸ್ತೀನಿ ಇದನ್ನು. ಮಾರ್ಟಿನ್ ಮಾಂಟ್ಗೊಮೆರಿ ಅಂತ ಇಂಗ್ಲೀಷ್ನವನು, Dispatches, Minutes and Correspondence of Marquess Wellesley during his administration in India, 1836, volume 2, page 656. ವರ್ಷ 1798 ಮಾರ್ಚ್ ತಿಂಗಳಲ್ಲಿ ಶ್ರೀರಂಗಪಟ್ಟಣದಿಂದ 25 ಮೈಲಿಗಳ ದೂರದಲ್ಲಿ ಕಾವೇರಿ ನದಿಗೆ ಕಟ್ಟಿದ್ದ ಅಣೆಕಟ್ಟೆಯೊಂದರ, ಅಣೆಕಟ್ಟೆ ಅಂತಾನೆ, ಕಟ್ಟೆ, ಚೆಕ್ ಡ್ಯಾಮ್. 1798 ಮಾರ್ಚ್ ತಿಂಗಳಿನಲ್ಲಿ ಶ್ರೀರಂಗಪಟ್ಟಣದಿಂದ 25 ಮೈಲಿಗಳ ದೂರದಲ್ಲಿ ಕಾವೇರಿ ನದಿಗೆ ಕಟ್ಟಿದ್ದ ಅಣೆಕಟ್ಟೆಯೊಂದರ ದುರಸ್ತಿ ಕೆಲಸವನ್ನು, ರಿಪೇರಿ ಕೆಲಸವನ್ನ ಖುದ್ದಾಗಿ ಪರಿವೀಕ್ಷಿಸಲು ಸುಲ್ತಾನರು ತಮ್ಮ ಸಿಬ್ಬಂದಿಯೊಂದಿಗೆ ಪ್ರಯಾಣಿಸಿ ಆಗಮಿಸುತ್ತಾರೆ. ಯಾವ ಊರು ಯಾವ ಜಾಗ ಅಂತ ಸ್ಪೆಸಿಫಿಕ್ ಆಗಿಲ್ಲ. ಇದನ್ನ ರೆಕಾರ್ಡ್ ಮಾಡೋನ್ ಯಾರು? ಗವರ್ನರ್ ಜನರಲ್ ಆಗಿದ್ದವನ್ ಬಗ್ಗೆ ಬರೆಯೋನ್ ಯಾರು? ಅವನ ಅಸೋಸಿಯೇಟ್ ಇನ್ನೊಬ್ಬ ಕಮಿಷನರು. ಇವು ಸುಳ್ಳು ಅಂತ ಯಾರಂತಾರೆ ಇದನ್ನ? ನಮ್ಮ ಮೇಲ್ಕೋಟೆ ಪಕ್ಕ ತೊಣ್ಣೂರು ಕೆರೆ ಅಂತಿದೆ, ಮೋತಿ ತಲಾಬ್ ಅಂತ ಕರೀತಾರೆ, ತುಂಬಾ ಫೇಮಸ್. ರಾಮಾನುಜಾಚಾರ್ಯರು ಹೇಳಿದ್ರು ಅಂತ ವಿಷ್ಣುವರ್ಧನನ ಕಾಲದಲ್ಲಿ ಹೊಯ್ಸಳ ಚಕ್ರವರ್ತಿ, ಫಿಲ್ಮ್ ಸ್ಟಾರ್ ಅಲ್ಲ, ಅವನು ಕೆರೆ ಕಟ್ಟಿಸ್ತಾನೆ. ಅದು ರಿಪೇರಿಗೆ ಬಂದಿರುತ್ತೆ, ಸುಮಾರು 300 ವರ್ಷ ಆಗೋಗಿರುತ್ತೆ ಕಟ್ಟಿ. ಯಾರೋ ರಿಪೇರಿ ಮಾಡಿಲ್ಲ, ಅವ್ರು ಬಿಡೋಲ್ಲ, ಹೊಯ್ಸಳ ರಾಜರು ಬಿಡಲ್ಲ, ಟಿಪ್ಪು ರಿಪೇರಿ ಮಾಡಿಸ್ತಾರೆ ಅದನ್ನು. ದೇವಸ್ಥಾನದ ಕೆರೆ, ಮೇಲ್ಕೋಟೆ ದೇವಸ್ಥಾನಕ್ಕೆ ಡೆಡಿಕೇಟ್ ಆಗಿದ್ದ ಕೆರೆ ಅದು. ಯಾಕೆ ಮಾಡ್ದ? ಸ್ವಂತ ಪ್ರಚಾರಕ್ಕೆ ಅಲ್ಲ, ಫೋಟೋ ತೆಗೆಸ್ಕೊಂಡು ಹಾಕಕ್ಕಲ್ಲ, ಜನಕ್ಕೆ ಅನುಕೂಲ ಆಗಲಿ ಅಷ್ಟೇ.
ಇವನು ಎಲ್ಲೂ ಹೇಳ್ತಾರಲ್ಲ, ಮಾದಂದೂರ್ ಹತ್ರ ಕೆರೆ ಕಟ್ಟಬೇಕು, ಕಟ್ಟೆ ಕಟ್ಟಬೇಕು ಅಂತಿದ್ದ, 70 ಅಡಿ ಎತ್ತರ, 70 ಅಡಿ ಎತ್ತರ ಅಂತ ಅವ್ರು ಹೇಳ್ಕೊಂಡಿರ್ಬೋದು ಅಷ್ಟೇ. ಮಾತಾಡುವಾಗ ಆಫೀಸರ್ಸ್ ಹತ್ರ ಹೇಳಿರ್ಬೋದು 70 ಅಡಿದ್ ಕಟ್ಟೋಣ ಅಂತ. ಇಲ್ಲಿ ಕಟ್ತೀನಿ ಅಂದಾಗ ಅವನು ಒಂದು ಅಡಿಗೆಲ್ಲ ಹಾಕಿರ್ಬೋದು, ಜಾಗ ಯಾವುದು ಅಂತ ಗೊತ್ತಿಲ್ಲ. ಕಲ್ಲು ಹಾಕ್ತಾ ವಾರ್ ಪ್ರಿಪ್ರೇಷನ್ ಹೊರಟೋದ. ಯಾವಾಗ ಅವನು ಕಲ್ಲು ಹಾಕಿದ್ದು? 1797 ಸಮಯದಲ್ಲಿ. ಅಂದರೆ ಫೋರ್ತ್ ಮೈಸೂರು ವಾರ್ಗೆ 2 ವರ್ಷ ಬಾಕಿ ಇತ್ತು ಪ್ರಿಪ್ರೇಷನ್. ತಲೆ ಎಲ್ಲಿರುತ್ತೆ? ಬ್ರಿಟಿಷರು ಗೋಳಿ ಕೊತ್ತಾ ಇದ್ರಲ್ಲ, ಟೆನ್ಷನ್ ಕ್ರಿಯೇಟ್ ಮಾಡಿದ್ರು. ಕೆರೆ ಇದೆಲ್ಲ ನೀವು ನೋಡ್ಕೊಡ್ರೆ, ಸಾಧ್ಯವಾದರೆ ದೊಡ್ಡದು ಕಟ್ಬೇಕಾದ್ರೆ ಆಗೋಲ್ಲ. ಕಲ್ಲು ಹಾಕಿ ಬಿಟ್ಟಿದ್ದ, ವಾರಿಗೆ ಪ್ರಿಪೇರ್ ಆದ. ಆ ಕಲ್ಲು ಎಲ್ಲೋಯ್ತು ಗೊತ್ತಿಲ್ಲ. ಇದಕ್ಕೆ ಕಲ್ಲು ಹಾಕುದು ಯಾವಾಗ? 1795, ಸಾಯಕ್ಕೆ 4 ವರ್ಷ ಮುಂಚೆ, ಕೊನೆ ಮೈಸೂರು ಯುದ್ಧಕ್ಕೆ 4 ವರ್ಷ ಮುಂಚೆ. ಮರ್ತ ಯುದ್ಧಕ್ಕೆ ಹೋದಾಗ ಕೆರೆ ಕಟ್ಟಲಿಲ್ಲ. ನಮ್ಮ MP ಕೇಳಿದ್ನಲ್ಲ, ex-MP, ಎಂಥದ್ದು DPR. DPR ಕೆರೆ ಕಟ್ಟಕ್ಕೆ, ದೊಡ್ಡ ಕೆರೆ DPR ಯಾರು ಮಾಡ್ತಾರೆ? ಅಗಿಯೋಲೆ ಕಟ್ಟೋ, ಇಷ್ಟೈತಿರ್ಲಿ ಇಷ್ಟೇ. ನಾವೀಗ ಅವಾಗ DPR ಯೋಚನೆ ಇರಲಿಲ್ಲ. ಇದಕ್ಕೆ ಕೆರೆಗೆ ಅಡ್ಡ ಕಟ್ಟೆ ಕಟ್ಟುವಾಗ, ಗೋಡೆ ಕಟ್ಟುವಾಗ ಕಲ್ಲೂರು ಗೋಡೆ ಕಟ್ತಾರೆ ಅಷ್ಟೇ, ನೀರನ್ನ ಡೈವರ್ಟ್ ಮಾಡಿ ಯೂಸ್ ಮಾಡ್ಕೋತಾರೆ. ಅದಕ್ಕೆ DPR ಎಲ್ಲಿರುತ್ತೆ? ನಮ್ಮ ಆ MP ಇಷ್ಟು ಯೋಚನೆ ಆ ಥರ ಹೇಳಿದವರು ಆ ಟೈಮಲ್ಲಿ DPR ಇತ್ತ? ಕಟ್ಟೆ ಅಂದ್ರೆ ಏನು? ಕನ್ನಂಬಾಡಿ ಕಟ್ಟೆ ಅಲ್ಲ. ಸುಮ್ಮನೆ ಮಹಾದೇವಪ್ಪನ ಬೈಯೋಕ್ಕೋಸ್ಕರ ಕ್ಯಾಮ್ರಾ ಮುಂದೆ ಬೈದ್ಬಿಟ್ರೆ ದೊಡ್ಡ ಮನುಷ್ಯನಾಗೋಲ್ಲ. ಈಗ ಮಹಾದೇವಪ್ಪನ ಮಂತ್ರಿ ಅಂತ ಬರೆಯೋಣ, ನಾವೇ ಆಗ್ಲಿ ನೀವೇ ಆಗ್ಲಿ ಈ ವಿಜುವಲ್ಸ್ ನೋಡ್ತಿರೋರೇ ಆಗ್ಲಿ, ಇಂಜಿನಿಯರ್ಗೆ ಹಳೆ ಎಂಟ್ರೆನ್ಸ್ ಪಾಯಿಂಟ್ಗೆ ಹೋಗಿ ರೈಟ್ ಸೈಡ್ ನೋಡಿದ್ರೆ ಅಲ್ಲಿದೆ. ಏನನ್ಸುತ್ತೆ? ಕಾಮನ್ ಮ್ಯಾನ್ ಅಡಿಪಾಯ ತೆಗೆದು ಪರ್ಷಿಯನ್ ಭಾಷೆಯಲ್ಲಿದೆ, ಕನ್ನಡಲ್ಲೂ ಇದೆ, ಇಂಗ್ಲೀಷಲ್ಲಿದೆ. ಕಟ್ಟೆ ಮುಂದೆ ನಾವು ನಿಂತಿದ್ದೀವಿ, ಅವತ್ತೇ ಅಡಿಪಾಯ ತೆಗ್ದಿದೆ ಅಂತ ಆಗುತ್ತಾ? ಪರ್ಷಿಯಲ್ಲಿರೋ ಟಿಪ್ಪು ಅವ್ರು ಅದು ಹೇಳ್ಕೊತಾರೆ, ಟಿಪ್ಪು ಸುಲ್ತಾನ್ ತನ್ನ ಹೆಸರು ಹಾಕೋತಾರೆ ಅಲ್ಲಿ, ಇಂಥವ್ರ ಮಗ ದೇವರ ಕಂದ ನಾನು ಎಲ್ಲ ಆಗ್ತಾನಲ್ಲ. ಆ ಥರದಲ್ಲಿ ಮಹಾದೇವಪ್ಪ ಆ ಐಡಿಯಾಲಿ ಹೇಳಿದ್ದಾರೆ, ಅನಲೈಸ್ ಮಾಡಲಿಲ್ಲ ಅವರು. congress ಇನ ಮಹಾದೇವಪ್ಪನ ಬೈದು ತಾನು ದೊಡ್ಡ ಮನುಷ್ಯ ಆಗ್ಬೇಕು ಅಂತ ಎಲ್ಲ ಪೊಲಿಟಿಕಲ್ ಅಪ್ರೋಚ್, ರಾಜಕೀಯ. ಅವನನ್ನು ಬೈದಿರೋರಂದ್ರೆ ಅವರೇನೆ. ಈಗ ಬಿಡೋಣ, ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ಇದು ಕಟ್ಟುವಾಗ ಈ ಕಲ್ಲು ಟಿಪ್ಪು ಕಲ್ಲು ಹಾಕಿದ್ರೆ ಆ ಕಲ್ಲು ಎಲ್ಲೋ ಸಿಗುತ್ತೆ, ಅದೇ ಸ್ಪಾಟಲ್ಲಿತ್ತು ಅಂತಲ್ಲ, ಅದನ್ನು ಹೇಳ್ತಾರೆ. ಅದೇ ಸ್ಪಾಟ್ಲಿ ಇವ್ರು ಕಟ್ತಾ ಇದ್ರಾ? ಏನ್ ನೋಡಿದ್ರ ಶಾಸ್ತ್ರದಲ್ಲಿ? ಕನ್ಸ್ಟ್ರಕ್ಷನ್ ಆಗ್ತಿರುವಾಗ ಎಲ್ಲೋ ಕಲ್ಲು ಸಿಗುತ್ತೆ ಅಗ್ದಾಗ. ಎಷ್ಟುದ್ದ ಇದೆ ಕನ್ಸ್ಟ್ರಕ್ಷನ್ನು? ಅಷ್ಟಾಗ್ಲ ಇದೆ, ಎಲ್ಲೋ ಸಿಕ್ತು, ಮಹಾರಾಜರು ಕೊಡ್ತಾರೆ. ನೋಡಿ ಮಾಸ್ವಾಮಿ, ಟಿಪ್ಪು ಹೆಸರು ಕಲ್ಲಿದೆ, ಏನ್ ಮಾಡ್ಬೋದಾಗಿತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು? ಏ ಟಿಪ್ಪುನ ನಮ್ಮ ಅರಮನೆ ಕಿತ್ಕೊಂಡು ತೊಂದರೆ ಕೊಟ್ಟವನ, ಡ್ಯಾಮೇಜ್ ಬಿಸಾಗ ಅಂತ ಹೇಳ್ಬೋದಾಗಿತ್ತು ಅವರು. ಆದ್ರೆ ಅವರು ಮಹಾರಾಜ ಉದಾರ ಹೃದಯಿ ಇರೋ ಕಲ್ಲ 116 ವರ್ಷ ಡಿಫ್ರೆನ್ಸ್ ಇದೆ. ಆದ್ರೂ ಮಾಡ್ದ. ಆಮೇಲೆ ವಾರ್ ಫ್ರಂಟ್, ಫೋರ್ತ್ ಮೈಸೂರು ವಾರು ಮಾಡೋಕ್ಕಾಗಿಲ್ಲ, ಆಸೆ ಇತ್ತು ಅವ್ನಿಗೆ, ಹಾಗನ್ಬಿಟ್ಟು ಇಡಕ್ಕಲ್ಲ. ಅದು ಈ ಕನ್ಫ್ಯೂಷನ್ಗೆಲ್ಲ ಅದೇ ಕಾರಣ ಆಗೋದು. ಇವ್ರು ಶಿಲಾನ್ಯಾಸ ಮಾಡಿದ ಕಲ್ಲಾಕಿಲ್ಲ, ಟಿಪ್ಪು ಇನ್ಯಾವುದಕ್ಕೂ ಹಾಕಿದ್ದ, ಇದಕ್ಕೆ ಇರ್ಬೋದು 70 ಅಡಿ ಹೈಟು, ಇಷ್ಟು ಫೆಸಿಲಿಟೀಸ್ ಇಲ್ಲ, ಟೆಕ್ನಿಕಲ್ಲಿ ನೋ ನಿಲ್. ಬೇಕಾದ್ರೆ ನೀವು ಬಲ್ಮುರಿ ಎಡ್ಮುರಿ ನೋಡ್ಬೋದು, KRS ಪಕ್ಕದಲ್ಲೇ ಇದೆ. ರಾಮನಾಥ್ಪುರದ ಹತ್ರ ಹೋಗಿ ಇದಕ್ಕೆ ಹೋದ್ರೆ, ಕಟ್ಟೆಪುರಕ್ಕೆ ಹೋದರೆ ಅಷ್ಟಿದೆ. ರಾಮನಾಥ್ಪುರ ಸ್ಪೆಷಾಲಿಟಿ ಏನಂದರೆ ನೀರು ಮೇಲಿಂದ ಬೀಳುತ್ತಲ್ಲ, ಯೂಶುವಲ್ ಆಗಿ ಕಟ್ಟೆ ಕಟ್ಟಿದ್ರೆ ಮೇಲಿಂದ ನೀರು ಕೆಳಗೆ ಬಿದ್ದು ಹರ್ಕೊಂಡು ಹೊಟ್ಟೋಗುತ್ತೆ. ಅಲ್ಲಿ ಕಟ್ಟೆಪುರ ಸ್ಪೆಷಾಲಿಟಿ ಕೃಷ್ಣರಾಜರ ಕಟ್ಟೆದು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.